ತಾವು ಹೇಳಿಕೆ ಕೊಟ್ಟ ಮೇಲೆ ಬಹಳ ಸಂಚಲನ ಸೃಷ್ಟಿಯಾಗಿದೆ.
ಯಾವ ಹೇಳಿಕೆ ಕೊಟ್ಟಿದ್ದೀನಿ?
ಕ್ಯಾಬಿನೆಟ್ ರೀಶಫಲ್ ಆದ್ರೆ ಮುಖ್ಯಮಂತ್ರಿಗಳಾಗಿ Siddaramaiah ನವರೇ ಇರ್ತಾರೆ, ರೀಶಫಲ್ ಆಗದೆ ಇದ್ರೆ ಬದಲಾವಣೆ ಅನ್ನೋ ಥರದಲ್ಲಿ ಚರ್ಚೆಗಳು ಬಹಳ ಜೋರಾಗಿದೆ.
ಅಲ್ಲಲ್ಲ, ರಾಜಕೀಯ ಬದಲಾವಣೆ ಅಂದರೆ ರಾಜಕೀಯ ಚಟುವಟಿಕೆಗಳು ನಡೀತವೆ ಅಂತ ಹೇಳಿದ್ದೀನಿ ಅಷ್ಟೇ.
ಹ್ಮ್
ಈಗ ನೋಡ್ರಿ, Siddaramaiah ನವ್ರಿಗೆ ಈಗ ಒಂದು ಐದಾರು ತಿಂಗಳು ಮುಂಚೆನೇ ರೀಶಫಲ್ ಮಾಡಿ ಅಂತ ಕೇಂದ್ರದವರು ಹೇಳಿದರು ಅಂತ ನೀವೇ ಹೇಳಿದ್ದೀರ, ಅವರು ಹೇಳಿದ್ದಾರೆ.
ಅವರೇ ಹೇಳಿದ್ದಾರೆ ಸರ್. ಹಾಂ
ಅವರು ಮಾಡೋದಿಲ್ಲ, ಎರಡೂವರೆ ವರ್ಷ ಕಳೆದ ಮೇಲೆ ಮಾಡ್ತೀನಿ ಅಂತ ಹೇಳಿದರು. ಈಗ ಎರಡೂವರೆ ವರ್ಷ ಆಗ್ತದೆ. ಎರಡೂವರೆ ವರ್ಷ ಆದಮೇಲೆ ಬದಲಾವಣೆ ರೀಶಫಲ್ ಪುನರ್ರಚನೆ ಮಾಡಲಿಕ್ಕೆ ಅವರಿಗೆ ಅನುಮತಿ ಕೊಟ್ಟರೆ ಅವರ ನಾಯಕತ್ವ ಅಬಾಧಿತ.
ಹ್ಮ್
ಒಂದು ಪಕ್ಷ ಅವರಿಗೆ ರೀಶಫಲ್ ಮಾಡಲಿಕ್ಕೆ ಅವಕಾಶ ಕೊಡದೇ ಇದ್ದರೆ ರಾಜಕೀಯದ ಒಂದು ಚಟುವಟಿಕೆಗಳು ನಡೀತವೆ.
ಹ್ಮ್ ಸರ್, ಈಗ ಡಿ ಕೆ ಶಿವಕುಮಾರ್ ಪದೇ ಪದೇ ಹೈಕಮಾಂಡ್ ನಾಯಕರು ಭೇಟಿ ಆಗ್ತಾ ಇದ್ದಾರೆ, ಒತ್ತಡ ಹಾಕ್ತಾ ಇದ್ದಾರೆ. ನವೆಂಬರ್ ಹನ್ನೊಂದಕ್ಕೆ ರಾಹುಲ್ ಗಾಂಧಿ ಅವರು ಅಲ್ಲ ನವೆಂಬರ್ ಹನ್ನೊಂದಕ್ಕೆ ನವೆಂಬರ್ ಹನ್ನೊಂದಕ್ಕೆ ರಾಹುಲ್ ಗಾಂಧಿ ಅವ್ರದ್ದು ವೈಯಕ್ತಿಕವಾಗಿ ನೀವು ಪರ್ಸನಲ್ ಆಗಿ ಭೇಟಿ ಆಗ್ಬೇಕಂತ ಟೈಮ್ ಕೇಳಿದ್ದಾರೆ.
ಯಾವುದೋ ಕೋರ್ಟ್ ಕೇಸು ಅವು ಇವು ಇರ್ತಾವ್ರಿ, ಬರೀ ಇದಕ್ಕೆ ಹೋಗ್ತಾರೆ ಅವರು. ಒಳ್ಳೇದು, ಕೇಳಲಿ, ಭೇಟಿ ಮಾಡಲಿ. ಅಲ್ಲಪ್ಪ, ನಾವು ರಾಹುಲ್ ಗಾಂಧಿ ಭೇಟಿ ಮಾಡೋದಕ್ಕೆ ಅದಕ್ಕೇನು ಅದು ಹೆಚ್ಚು ಅರ್ಥ ಕಲ್ಪಿಸ್ಬೇಕಾಗಿಲ್ಲ. ಇಲ್ಲಿ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಅವ್ರ ಗಮನಕ್ಕೆ ತರ್ತಾರೆ, ಅವ್ರ ಸೂಚನೆಗಳು ಏನು ಕೊಡ್ತಾರೆ ಆ ಸೂಚನೆಯಂತೆ ನಡೀತಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಏನು ದೊಡ್ಡ ಇದೇನಲ್ವಲ್ಲ. ಅವ್ರು ಕೆ ಪಿ ಸಿ ಸಿ ಅಧ್ಯಕ್ಷರು ತಾನೆ.
ಅಲ್ಲ
ನಾನು ರಾಹುಲ್ ಗಾಂಧಿ ನೋಡೋದು ಅಂದರೆ ಅದು ಬೇರೆ ಅರ್ಥ, ಸ್ಪೆಸಿಫಿಕ್ ಅಜೆಂಡಾ ಇರ್ತದೆ ನಮಗೆ.
ಹ್ಮ್
ಅವರಿಗೆ ಸ್ಪೆಸಿಫಿಕ್ ಅಜೆಂಡಾ ಅಲ್ಲ, ಪಕ್ಷದ ಬೆಳವಣಿಗೆಗೆ ಏನೆಲ್ಲ ಮಾಡಬಹುದು ಅಂತಕ್ಕಂಥದ್ದನ್ನು ನಿರಂತರವಾಗಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ಮುಕ್ತ ಅವಕಾಶ ಇರುತ್ತೆ, ಅದಾಗುತ್ತೆ.
ಹ್ಮ್ ಕಾಂಗ್ರೆಸ್ ಕಾಂಗ್ರೆಸ್ ಭವಿಷ್ಯದ ದೃಷ್ಟಿಯಿಂದ ಸಿ ಎಂ ಬದಲಾವಣೆ ಬೇಕಾ ಬೇಡವಾ ಸರ್?
ನೋಡ್ರಿ, ಭವಿಷ್ಯದ್ದು ನೋಡಿ ಹೇಳ್ತೀನಿ, ನಾನು ಪದೇ ಪದೇ ಮೊದಲಿಂದನೂ ಹೇಳ್ತೀನಿ, ಅಸೆಂಬ್ಲಿ ಭಾಷಣದಲ್ಲೂ ಹೇಳಿದ್ದೀನಿ. ಬಿ ಜೆ ಪಿಗೆ ಹೆಂಗೆ ಯಡಿಯೂರಪ್ಪನವರು ಅನಿವಾರ್ಯನೋ, ಜೆ ಡಿ ಎಸ್ಗೆ ಹೆಂಗೆ ಜೆ ದೇವೇಗೌಡರ ಕುಟುಂಬ ಅನಿವಾರ್ಯನೋ, ಹಾಗೆ ಕಾಂಗ್ರೆಸ್ಗೆ Siddaramaiah ನವರು ಅನಿವಾರ್ಯ ಅಂತ ಹೇಳಿ ಮೊದಲಿಂದನೂ ಹೇಳಿದ್ದೀನಿ.
ಹ್ಮ್ ಹ್ಮ್
ಇದು ಸತ್ಯ ಅಂತ ಎಲ್ಲರೂ ಕೂಡ ಒಪ್ತಾರೆ. ಅದನ್ನು ಒಂದೊಂದ್ಸರಿ ಏನು ನೋಬಡಿ is inevitable ಅಂತ ಹೇಳೋರು ಇರ್ತಾರೆ. But according to my feeling and with my vast experience, I can definitely say Siddaramaiah is most not inevitable, evitable person for the Congress party. ಅವ್ರು ಬೇಕೇ.
ಅಲ್ಲ, ನೀವು ಕ್ಯಾಬಿನೆಟ್ ಅಲ್ಲಿ ಇಲ್ಲದೆ ಇರೋದೇ Siddaramaiah ನವ್ರಿಗೆ ಒಂದು ಸ್ವಲ್ಪ ಶಕ್ತಿ ಕಡಿಮೆ ಆದಂಗೆ ಆಗಿದೆ ಸರ್.
ಅದು ನನಗೆ ಗೊತ್ತಿಲ್ಲ, ನಡೀರಪ್ಪ. ಅಯ್ಯೋ, ಎಲ್ಲರೂ ನಡೀತಾರೆ.
ಮಾದೇವ್ ಅಲ್ಲ ಮಾದೇವಪ್ಪ ಅಂತ ನಾಯಕರೇ ಈ ವ್ಯವಸ್ಥೆಗೆ ಯಾರು ಅನಿವಾರ್ಯ ಅಲ್ಲ ಅಂತ ಹೇಳಿದ್ರೆ ಅದರ ಅರ್ಥ ಏನು ಸರ್?
ಹಾಂ,
Siddaramaiah ನವರು ಅನಿವಾರ್ಯ ಅಲ್ಲ ಅನ್ನೋ ಥರದಲ್ಲಿ ತಾನೆ?
ಇಲ್ಲೆಲ್ಲ ಮಳೆ ಬರ್ತಾ ಇದ್ದ ಪಾಪ, ಮಳೆ ಯಾಕೆ ನಿಮ್ಮ ಕ್ಯಾಮ್ರಾಗಳು ನೆನೆಸ್ತೀರ? ನಡೀರಿ, ಒಳ್ಳೇದಾಗಲಿ ನಿಮಗೆ.
ಹಾಂ ಸರ್.
ಈಗ ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿನಲ್ಲೂ ಕೂಡ ಬದಲಾವಣೆಗಳಿದಾವ್ರಿ. ಅದನ್ನು ಮಾತ್ರ ಹೇಳೋದಿಲ್ಲ ನೀವು, ಬರೀ ಇವ್ರದ್ದು ಅಧಿಕಾರ ಅಧಿಕಾರ ಹಿಡ್ಕೊಂಡು.
ಅಲ್ಲ, ಅಧಿಕಾರದಲ್ಲಿ ಇರೋರ್ ಬಗ್ಗೆ ತಾನೇ ಸರ್ ಎಲ್ರಿಗೂ ಆಸಕ್ತಿ.
ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇರಲಿ, even opposition leader is also shadow chief minister, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಇಂಪಾರ್ಟೆನ್ಸ್ ಇರ್ತದೆ. ವಿರೋಧ ಪಕ್ಷದಲ್ಲೂ ಕೂಡ ಇದೆ ಮತ್ತು ನ್ಯಾಷನಲ್ ಪಾರ್ಟಿನೂ ಇದೆ.
ಹ್ಮ್
ಅದರಿಂದ ಅವ್ರ ಮಾತುಗಳನ್ನು ಕೂಡ, ಅವರ ಬೆಳವಣಿಗೆಗಳು, ಅಲ್ಲಿ ನಡೀತಕ್ಕಂಥ ಕಾರ್ಯಚಟುವಟಿಕೆಗಳ ಬಗ್ಗೆನೂ ಕೂಡ ನೀವೆಲ್ಲ ನಿಗಾ ಇಟ್ಟು ನಮ್ಗೆ ಹೇಳಿ.
ಹ್ಮ್ ಹೌದು.
ಸಂಘಕ್ಕೆ ಸ ಇದು ಚಿತ್ತಾಪುರ ಸಂಘ ಸಂಬಂಧಪಟ್ಟಂಗೆ ಶಾಂತಿ ಸಭೆ ಇದೆ ಸರ್, ಅವಕಾಶ ಕೊಡಬೇಕಾ ಕೊಡಬಾರ್ದಾ ಸರ್ ನಿಮ್ಮ ಪ್ರಕಾರ?
ನೋಡಿ, ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ನಿರ್ದೇಶನದಂತೆ ನಾಳೆ ಶಾಂತಿ ಸಭೆ ಕರೆದಿರೋದು.
ಹ್ಮ್ ಸೂಚನೆ ಮೇರೆಗೆ
ಹೈಕೋರ್ಟ್ ನಿರ್ದೇಶನದ ಹೈಕೋರ್ಟ್ ಸೂಚನೆ ಮೇರೆಗೆ ನಾಳೆ ಶಾಂತಿ ಸಭೆ ಕರೆದಿದ್ದಾರೆ. ನಾಳೆ ಶಾಂತಿ ಸಭೆಯಲ್ಲಿ ಏನೆಲ್ಲ ಬೆಳವಣಿಗೆಗಳು ಮಾತುಕತೆ ಆಗ್ತವೆ ಅದನ್ನು ಅಲ್ಲಿಂದ ನ್ಯಾಯಾಲಯಕ್ಕೆ ವರದಿ ಕೊಡ್ತಾರೆ. ಆನಂತರ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಇದರಲ್ಲಿ ಯಾರದೇ ತೀರ್ಮಾನ ಹೇಳಿಕೆಗಳು ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದಾರಲ್ಲ ಸರ್ ಇದನ್ನ.
ಪ್ರತಿಷ್ಠೆ ಅಲ್ಲ ರೀ, ನ್ಯಾಯಾಲಯದ ಮುಂದೆ ಬಂದ ಮೇಲೆ ಯಾವ ಪ್ರತಿಷ್ಠೆ ಇರ್ತದೆ? ನ್ಯಾಯಾಲಯದ ಪ್ರತಿಷ್ಠೆ, ನ್ಯಾಯಾಲಯದ ಸೂಚನೆ ಮುಖ್ಯ ಅಷ್ಟೆ.
ಸರ್. ಈಗ ದಲಿತ್ ಸಿಎಂ ಕೂಗು ಕೂಡ ಜೋರಾಗಿದೆ. ಪರಮೇಶ್ವರ್ ಪರವಾಗಿ ಘೋಷಣೆಗಳು ಶುರುವಾಗಿದ್ದಾವೆ. ಮುನಿಯಪ್ಪ ಆಗ್ಬೇಕು ಅಂತ ಇದ್ದಾರೆ. ದಲಿತ ಸಂಘಟನೆಯವರೆಲ್ಲರೂ ಕೂಡ ಈ ಬಾರಿ ದಲಿತ್ ಸಿಎಂ ಮಾಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ? ಒಬ್ಬರು ದಲಿತರು ಮುಖ್ಯಮಂತ್ರಿ ಆದರೆ ಏನು ತಪ್ಪಿದೆ? ಸಂತೋಷ ಪಡಬೇಕಲ್ವಾ? ಸಂತೋಷ.
ಯಾರಾಗ್ಬೇಕು ಅಂತ?
ನಿಮ್ ನಿಮ್ ಪ್ರಕಾರ ಸರ್ ಮೂರು ಪ್ರಮುಖ ಹೆಸರು
ಎಲ್ಲ ಹೈಕಮಾಂಡ್ ಯಾರಿಗೆ ಬೇಕೋ ಅವ್ರಿಗೆ ತೀರ್ಮಾನ ಮಾಡ್ತಾರೆ. ನಾನು ಹೇಳೋದು ಮೊದಲನೇದು Siddaramaiah ನವರೇ ಇರ್ತಾರೆ ಅಂತೇಳಿ ಹೈಕಮಾಂಡ್ ಘೋಷಣೆ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ.
ಹೈಕಮಾಂಡ್ ಅಲ್ಲ ಪಿ.
ಒಂದು ಪಕ್ಷ ಬದಲಾವಣೆ ಅದು ಇದು ಅಂದರೆ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ನಡೆಯುತ್ತೆ.